ಎಷ್ಟೇ ವರ್ಷದ ಹಳೆ ರೇಷ್ಮೆ ಸೀರೆ ಆದರೂ ಈ ಥರ ಇಟ್ಕೊಂಡ್ರೆ ಯಾವತ್ತೂ ಹಾಳಾಗಲ್ಲ, ಅಷ್ಟು ಪರ್ಫೆಕ್ಟು.
ಹಾಯ್ ಫ್ರೆಂಡ್ಸ್, ನನ್ನ ರೇಷ್ಮೆ ಸೀರೆಗಳು ಬೀರಲ್ಲಿ ಇಟ್ಟು ಯಾವ್ಯಾವ ಕತೆಗಳಾಗಿದ್ದಾವೆ ಅಂತಂದರೆ, ಯಪ್ಪ, ಎಲ್ಲ ಇಟ್ಟ ಜಾಗದಲ್ಲಿ ಯಾವ ಥರ ಆಗಿದ್ದಾವೆ ಅಂದರೆ ನೋಡಿ, ಫೋಲ್ಡ್ ಮಾಡಿರ್ತೀವಲ್ಲ ನಾವು, ಅದು ಅಲ್ಲಲ್ಲೇ ನೋಡಿ, ಇಲ್ಲಿ ಪಟ್ಟಿ ಇರುತ್ತಲ್ಲ ನೋಡಿ, ಫೋಲ್ಡ್ ಮಾಡಿದ್ದೀವಲ್ಲ ಆ ಜಾಗದಲ್ಲಿ ಎಲ್ಲ ಬಿಟ್ಕೊತೈತೆ ನೋಡಿ. ಈಗ ಫೋಲ್ಡಿಂಗ್ ಇರುತ್ತಲ್ವ ಹಿಂಗೆ ಲೈನ್ ಲೈನು, ಅಲ್ಲಿ ಎಲ್ಲ ಜರಿ ಥರ ಬಿಡ್ತೈತೆ ಸೀರೆಗಳು. ನಾವು ತುಂಬ ದಿನ ಆಗಿರುತ್ತೆ ನೋಡಿರೋದೇ ಇಲ್ಲ, ಸೀರೆಗಳನ್ನ ಇಟ್ಬಿಟ್ಟಿರ್ತೀವಿ. ನಿಜವಾಗ್ಲೂ ಈ ಥರ ಇಟ್ಟರೆ ಎಷ್ಟೋ ರೇಷ್ಮೆ ಸೀರೆಗಳು ಹಾಳಾಗ್ತಿದ್ದಾವೆ ಮಟ್ ಇಟ್ಟ ಜಾಗದಲ್ಲೇ. ನಾನು ಹಂಗಾಗಿ ಇವತ್ತು ನಾನು ಎಲ್ಲ ಕ್ಲೀನ್ ಮಾಡೋಣ ಅಂತ ತೆಗೆದ್ನ. ಸೀರೆ ಓಪನ್ ಮಾಡಿ ನೋಡಿದ್ರೆ ಇವಾಗ ಗೊತ್ತಾಯ್ತೈತಿ ನನಗೆ ಯಾವ್ಯಾವ ರೀತಿ ಆಗಿದೆ ನೋಡಿ. ನನ್ನ ಮದುವೆ ರೇಷ್ಮೆ ಸೀರೆ ಇದು ಫೋಲ್ಡ್ ಮಾಡಿಟ್ಟಿರೋದು ಅಲ್ಲಲ್ಲೇ ಎಲ್ಲ ಒಂಥರ ಜರಿ ಜರಿ ದಾರ ದಾರ ಬಿಡ್ತೈತೆ. ನಿಜವಾಗ್ಲೂ ಬೇಜಾರಾಗ್ಬಿಡ್ತು, ಅಷ್ಟು ಬಂಡವಾಳ ಹಾಕಿ ತಗೊಳ್ಳೋದು ಸೀರೆಗಳನ್ನ ಈ ಥರ ಆಗುತ್ತೆ. ಏಕೆ ಅಂದರೆ ಫಂಕ್ಷನ್ಗಳಲ್ಲಿ ಇದೇ ಥರನೇ ಬೇಕು ಅಂತೇಳಿ ಜಾಸ್ತಿ ದುಡ್ಡೆಲ್ಲ ಕೊಟ್ಟು ನಾವು ತೊಗೊತೀವಿ, ಅದು ನಾವು ಸರಿಯಾಗಿ ಇಟ್ಕೊಳ್ದೇನೆ ಬಟ್ಟೆಗಳು ನೋಡಿ ಹೇಗೆಲ್ಲ ಆಗಿದೆ ನೋಡಿ, ಫೋಲ್ಡ್ ಮಾಡಿಟ್ಟಿರೋದು. ಇದು ನನ್ನ ಮದುವೆ ಸೀರೆ, ನನ್ನ ದಾರೆಗೆ ತೊಗೊಂಡಿದ್ದ ಸೀರೆ ಯಾವ ಮಟ್ಟಕ್ಕಾಗಿದೆ ನೋಡಿ ಈ ಸೀರೆ. ನಿಜ ನೋಡಿ ತುಂಬ ಬೇಜಾರಾಗ್ಬಿಡ್ತು. ನನ್ನ ಸೀರೆನ ನಾನು ಅವಾಗ ಹಾಕ್ಕೊಂಡಿರೋದಕ್ಕೆ ಇನ್ನೂ ಹಾಕ್ಕೊಂಡೇ ಇಲ್ಲ, ಇನ್ನು ನಾನು ಮದುವೆಲಿ ಹಾಕಿರೋದಕ್ಕೆ ಇನ್ನೂ ಹಾಕಿಲ್ಲ, ಹಾಗೆ ಇಟ್ಟಿದ್ದೆ. ನೋಡೋಣ ಅಂತ ಅಂದ್ಬಿಟ್ಟು ಒಂದೆರಡು ಸಲ ತೆಗ್ದಿದ್ದೆ. ಅವಾಗೊಂದು ಸಲ ಅಂದರೆ ಅವಾಗವಾಗ ತೆಗ್ದ್ಬಿಟ್ಟು ಓಪನ್ ಮಾಡಿ ಮತ್ತು ಒಂದು ಸ್ವಲ್ಪ ಬಿಸಿಲಿಗೆಲ್ಲ ತಿರುಗಿಸಿ ಮರಗಿಸಿ ಎಲ್ಲ ಇದು ಮಾಡಿಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ಹ್ಯಾಂಗರಲ್ಲಿ ಹಾಕೋಬೇಕು. ಇಲ್ಲ ಅಂದರೆ ನೀವು ಸೀರೆಗಳನ್ನ ಇಟ್ಟ ಜಾಗದಲ್ಲಿ ಇಟ್ಟರೆ ಈ ಥರ ಕತ್ತರಿಸ್ತೋದಂಗೆ ಆಗುತ್ತೆ. ಹಿಂಗೆ ನಾವು ಫೋಲ್ಡ್ ಮಾಡಿರ್ತೀವಲ್ಲ ಆ ಲೈನೆಲ್ಲ ಹಂಗೆ ಕಟ್ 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 ಆಗಿಬಿಡುತ್ತೆ. ನಿಜವಾಗ್ಲೂ ಫ್ರೆಂಡ್ಸು, ನೀವು ಯಾರಾದರೂ ಸೀರೆಗಳನ್ನ ನೋಡದೆ ಇಟ್ಟಿದ್ರೆ ಒಂದು ಸಲ ಚೆಕ್ ಮಾಡಿ. ನಿಮ್ಮ ರೇಷ್ಮೆ ಸೀರೆಗಳು ಎಲ್ಲ ತುಂಬ ದಿನದವು. ಇದು ನಂದು 16-17 ವರ್ಷದ್ದು ಸೀರೆ ಇದು. ನಿಜ ಹೊಟ್ಟೆ ಎಲ್ಲ ಉರಿತೈತೆ, ಯಾವ ಥರ ಆಗ್ಬಿಟ್ಟಿದೆ ನನ್ನ ಸೀರೆ ಅಂತ ಹೇಳ್ಬಿಟ್ಟು. ಇಷ್ಟಪಟ್ಟು ಆ ಟೈಮಲ್ಲಿ ತೊಗೊಂಬಿಡ್ತೀವಿ. ಹೆಂಗಾಗಿದೆ ನೋಡಿ ಸೀರೆ ಎಲ್ಲ. ನಾನು ಒಂದೇ ಸಲ ಉಟ್ಟಿರೋದು, ಹಾಗಾಗಿ ನೋಡ್ತಾ ಇದ್ನಲ್ಲ, ತೋರಿಸ್ತಾ ಇದ್ದೀನಿ. ತುಂಬಾ ನಮ್ಮ ಮದುವೆಲಿ ನಮ್ಮ ಅಮ್ಮನ ಮನೆ ಕೊಡಿಸಿದ್ದು ನಮ್ಮಮ್ಮವರು. ಆವಾಗ ಬಂದು ಈ ಸೀರೆ 7,000 ಇತ್ತು ಅಂದ್ಕೊತೀನಿ. 16 ವರ್ಷದಿಂದ ನಾನು 7,000 ಕೊಟ್ಟು ತೊಗೊಂಡಿದ್ದು ಸ್ಯಾರಿ ಇದು. ಇದು ಒಂಥರ ಹಂಚಿನ ಕಲರೇ, ಇದೇ ಥರನೇ ತೊಗೋಬೇಕು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು ನೋಡಿ. ಈ ಥರ ಬಾರ್ಡ್ರು ಬಂದು ಹಂಚಿನ ಕಲರು, ಇದು ಪಿಂಕ್ ಬಾರ್ಡ್ರು ಬಂದಿದೆ ನೋಡಿ, ಜರಿ ಸೀರೆ ತುಂಬ ಚೆನ್ನಾಗಿದೆ. ಬಟ್ ನಾವೇನು ಮಾಡ್ತೀವಿ ಅಂದರೆ ಫೋಲ್ಡ್ ಮಾಡಿ ಇಡ್ತೀವಲ್ಲ, ಅಲ್ಲಲ್ಲೇ ನೋಡಿ ನೀವೇ ಕಾಣಿಸುತ್ತೆ.
ನಾನು 16 ವರ್ಷದಿಂದ ರೇಷ್ಮೆ ಸೀರೆನ ಯಾವ ಥರ ಇಟ್ಕೊಂಡಿದ್ದೀನಿ ಅನ್ನೋದು ಒಂದು ಟಿಪ್ಸ್ ಇದೆ ಈ ವಿಡಿಯೋದಲ್ಲಿ, ನೀವು ಮುಂದೆ ನೋಡಿದ್ರೆ ಗೊತ್ತಾಗುತ್ತೆ. ಆ ಥರ ಇಟ್ಕೊಂಡ್ರೆ ಯಾವುದೇ ಸೀರೆನೂ ಹಾಳಾಗಲ್ಲ, ಅಷ್ಟು ಪರ್ಫೆಕ್ಟಾಗಿರುತ್ತೆ ಅನ್ನೋದಕ್ಕೋಸ್ಕರ. ಈಗ ತುಂಬ ಜನದ್ದು ಸೀರೆಗಳು ಇಟ್ಟು ಜಾಗದಲ್ಲಿ ಇಟ್ಟು ಹಾಳಾಗ್ಬಿಡುತ್ತೆ, ಅಂದರೆ ಲೈನ್ ಲೈನ್ಸ್ ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನು ಹೇಳೋ ಟಿಪ್ಸ್ನ ನೀವು ನೋಡಿ ಫಾಲೋ ಮಾಡಿ, ಖಂಡಿತವಾಗ್ಲೂ ಯಾವುದೇ ಸೀರೆ ರೇಷ್ಮೆ ಸೀರೆ ಅಷ್ಟು ಚೆನ್ನಾಗಿ ಇಟ್ಕೋಬೋದು ಅನ್ನೋದು ಮುಂದೆ ನೋಡಿ.
ನನ್ನ ಮದುವೆ ಸೀರೆ ನೋಡಿ, ಇದು ಅಷ್ಟೇ.
ಎಲ್ಲ ಫೋಲ್ಡ್ ಫೋಲ್ಡ್ ಮಾಡಿ ಇಟ್ಟಿರ್ತೀವಲ್ಲ ನಾವು. ನೋಡಿ, ಇದು ನನ್ನ ಮದುವೆ ಸೀರೆ. ಇದು ಬಂದು ಆರೆಂಜ್ ಕಲರ್ ಬರುತ್ತೆ, ಆರೆಂಜು ಮೆರೂನ್ ಬಾರ್ಡ್ರು. ನೋಡಿ, ಜರಿ ಎಲ್ಲ ಎಷ್ಟು ಚೆನ್ನಾಗಿದೆ. ನಾನು ಇಷ್ಟು ದಿನಕ್ಕೆ ಇವಾಗೆಲ್ಲ ತೆಗೆದು ನೋಡ್ತಾ ಇದ್ದೀನಿ. ಹಾಗೆ ನೆನ್ಪು ಮತ್ತು ನನ್ನ ತಡಿ ನಾನು ಈ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ, ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು. ನನ್ನ ಸೀರೆ, ನನ್ನ ಮದುವೆ ಸ್ಯಾರಿ ನೋಡಿ. ಇದು ತುಂಬ ಎಷ್ಟು ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಇದು ಒಂಥರ ಬಟ್ಟೆ, ಸ್ಮೂತ್ ಬಟ್ಟೆ, ಒಂದು ಸ್ವಲ್ಪನೂ ನಾವು ಹೇಗೆ ಉಟ್ಕೊತೀವಿ ಅದೇ ಥರ ನೀಟಾಗಿ ಕೂರುತ್ತೆ ಈ ಸೀರೆ ಮಾತ್ರ. ಆರಾಮಾಗಿ ರಿಸ್ಕ್ ಇಲ್ದೇ ಈ ಸ್ಯಾರಿನ ಉಡ್ಬೋದು, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಸ್ಯಾರಿ. ನೋಡಿ, ಇದು ಏನು ಅಂತಂದರೆ ನೀವು ಫೋಲ್ಡ್ ಮಾಡಿಟ್ಟಿರ್ತೀವಲ್ಲ ಅಲ್ಲೇ ಕಟ್ಟಾಗ್ಬಿಡುತ್ತೆ. ಇದೇ ಥರ ನಂದು 2 ಸೀರೆ ಹಾಳಾಗ್ಬಿಡ್ತು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಿಮ್ದು ಏನಾದರೂ ಸೀರೆಗಳನ್ನ ನೋಡದೆ ಇಟ್ಬಿಟ್ಟಿರ್ತೀರಲ್ವ, ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ ಅವಾಗವಾಗ. ಅವಾಗವಾಗ ಚೆಕ್ ಮಾಡಿಕೊಂಡು ಒಂದು 5 ನಿಮಿಷ ಬಿಸಿಲಿಗೆಲ್ಲ ಇಟ್ಬಿಟ್ಟು ಫೋಲ್ಡ್ ಮಾಡಿ ಮತ್ತೆ ಹ್ಯಾಂಗರಲ್ಲಿ ಹಾಕೋಬೋದು. ಇಲ್ಲ ಅಂತಂದರೆ ವೈಟು ಪಂಚೆ ಬರುತ್ತಲ್ಲ, ನಾನು ಒಂದೆರಡು ಸೀರೆ ನೋಡಿ ಈ ಥರ ವೈಟ್ ಪಂಚೆಗೆ ಹಾಕ್ಬಿಟ್ಟು ನೋಡಿ, ಈ ಥರ ವೈಟ್ ಬಟ್ಟೆಗಿರುತ್ತಲ್ಲ ಹಿಂಗೆ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಇದ್ರ ಜೊತೆಗೆ ಫೋಲ್ಡ್ ಮಾಡಿಬಿಟ್ಟು ಕಟ್ಟಿದ್ರೆ ರೇಷ್ಮೆ ಸೀರೆ ಮಾತ್ರ ಏನೂ ಆಗಲ್ಲ. ಈ ಕಾಟನ್ ಬಟ್ಟೆ ಒಳಗಡೆ ನಾವು ಸೇರಿಸಿ ಇಡ್ತೀವಲ್ವ ರೇಷ್ಮೆ ಸೀರೆ, ಆವಾಗ ಬಟ್ಟೆ ಅದು ಕಟ್ಟಾಗೋ ಚಾನ್ಸಸ್ ಇರಲ್ಲ. ನಾವೀಗ ಹ್ಯಾಂಗರಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದರೆ, ಹಿಂಗೆ ಹಾಕಿರ್ತೀವಲ್ಲ, ಹ್ಯಾಂಗರ್ ಲೈನ್ ಫೋಲ್ಡ್ ಏನಾಗುತ್ತೆ, ಆ ಸೀರೆದು ಲೈನ್ಸ್ ಹೋಗಿ ಕೂರುತ್ತೆ ಅಲ್ವಾ, ಆವಾಗ ಅದೇನಾಗುತ್ತೆ, ಅದು ಆವಾಗವಾಗ ನಾವು ಓಪನ್ ಮಾಡ್ತಿರ್ತೀವಲ್ವ ಬೀರು, ಓಪನ್ ಮಾಡ್ತಿರ್ಬೇಕಾದ್ರೆ ಹಿಂಗೆ ಈ ಥರ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಅದು ಹಾಕ್ತಿರ್ಬೇಕಾದ್ರೆ ಅದು ಸೀರೆದು ಹಿಂಗೆ ಬರುತ್ತಲ್ಲ, ಅದೇನಾಗ್ತಿರ್ತದೆ, ಇದಾಗ್ತಿರ್ತದೆ, ಹಾಳಾಗ್ಬಿಡುತ್ತೆ ಬಟ್ಟೆ. ಹಂಗಾಗಿ ಈ ಥರ ವೈಟ್ ಪಂಚೆಗೆ ನಾನು ಇಡೋದು ಹೇಳ್ತಾ ಇದ್ದೀನಿ, ನೀವು ಯಾವ ಥರ ಇಡ್ತೀರೋ ನಂಗೆ ಗೊತ್ತಿಲ್ಲ. ಈ ಥರ ನಾನು ವೈಟ್ ಪಂಚೆ ಇಟ್ಬಿಟ್ಟು ಇದನ್ನು ನಾನು ಆವಾಗ ವರ್ಷದಲ್ಲಿ ಒಂದು 2 ಸಲ 3 ಸಲ ತೆಗೆದ್ಬಿಟ್ಟು ಈಚೆ ಬಿಸಿಲಿಗೆಲ್ಲ ಹಾಕ್ಬಿಟ್ಟು ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಇದ್ರೊಳಗಡೆ ಈ ಥರ ನಾನು ಜೋಡಿಸ್ಬಿಟ್ಟು ಹಿಂಗೆ ಹಿಂಗೆ ಕಟ್ಟಿ ಹಿಂಗೆ ಇಡ್ತೀನಿ. ಈ ಥರ ಇಡೋದ್ರಿಂದ ರೇಷ್ಮೆ ಸೀರೆ ಏನೂ ಹಾಳಾಗಲ್ಲ ಅನ್ನೋದಕ್ಕೋಸ್ಕರ ನಂದೊಂದು ಟಿಪ್ಸು ನಿಮಗೆ ಕೊಡ್ತಾಯಿದ್ದೀನಿ. ಈ ಥರ ವೈಟ್ ಪಂಚೆಗೆ ಹಾಕಿಟ್ರೆ ನಿಮ್ಮ ಬಟ್ಟೆ ಬಣ್ಣನೂ ಏನೂ ಆಗಲ್ಲ. ಈಗ ನಾವು ಹ್ಯಾಂಗರ್ಗೆ ಹಾಕಿದ್ರೆ ಏನಾಯ್ತು ಅಂದರೆ ಹಿಂಗೆ ಹಾಕಿರ್ತೀವಿ, ಅದು ಅವಾಗವಾಗ ಹಿಂಗೆ ಆಗ್ತಾ ಇರ್ತದೆ, ಆ ಕಡೆ ಈ ಕಡೆ ಹಾಕಬೇಕಾದ್ರೆ ಅದು ಬಟ್ಟೆ ಹಾಳಾಗ್ಬಿಡುತ್ತೆ ಅನ್ನೋ ಚಾನ್ಸಸ್ ಇರುತ್ತೆ. ನೋಡಿ, ಹ್ಯಾಂಗರ್ಗೆ ಹಿಂಗೆ ಹಾಕಿದ್ರೆ ಏನಾಗುತ್ತೆ ಹೇಳಿ, ಈ ಲೈನ್ ಥರನೇ ಇಟ್ಕೊಬಿಡುತ್ತೆ. ಹಾಗಾಗಿ ಈ ವೈಟ್ ಪಂಚೆಗೆ ಹಾಕಿಡೋದ್ರಿಂದ ಏನು ಬೇಗ ಹಾಳಾಗಲ್ಲ ಬಟ್ಟೆಗಳು. ಅವಾಗವಾಗ ತೆಗೆದು ನೋಡ್ತಾ ಇರಬೇಕು ಅನ್ನೋದು ಒಂದು ಟಿಪ್ಸು. ಅದಕ್ಕೋಸ್ಕರ ನಾನು ಈ ಥರ ನಾನು ಹಾಕೋದು ಈ ಥರ ವೈಟ್ ಪಂಚೆಗೆ ಕಟ್ಟಿಕ್ಕಿದ್ದೀನಿ. ರೇಷ್ಮೆ ಸೀರೆ ಮಾತ್ರ, ಬೇರೆ ಏನಿಲ್ಲ. ಹಾಗಾಗಿ ಇದು ನೋಡಿ, ಇದು ನನ್ನ ಮದುವೆ ಸೀರೆ. ಇದು ರಿಸೆಪ್ಷನ್ ತೊಗೊಂಡಿರೋ ಸ್ಯಾರಿ.
ಇದು ಅಂದರೆ ಗಂಡನ ಮನೆ ಕೊಡ್ಸಿರೋ ಸ್ಯಾರಿ ಇದು. ಇದು ನಂದು ಈ ಥರ ಕಲರು. ಇದು ಅಷ್ಟೇ ಮದುವೆಯಲ್ಲಿ ಉಟ್ಕೊಂಡಿರೋದೆ. ನಿಜವಾಗ್ಲೂ ನಾನು ಮದುವೆಲಿ ತೊಗೊಂಡಿರೋ ಸೀರೆ ಮದುವೆಲಿ ಉಟ್ಟಿರೋದೇ, ಇನ್ನು ಮಧ್ಯದಲ್ಲಿ ಉಟ್ಟೇ ಇಲ್ಲ. ಬ್ಲೌಸ್ಗಳು ಆಗುತ್ತೆ ಈಗಲೂ ನನಗೆ, ಆದರೆ ನನಗೆ ಇಷ್ಟ ಆಗ್ತಿಲ್ಲ ಬ್ಲೌಸು. ಇದಕ್ಕೆ ಮ್ಯಾಚಿಂಗ್ ಬ್ಲೌಸ್ನ ನಾನು ತೊಗೊಬೇಕು. ರೆಡಿ ಬ್ಲೌಸ್ ತೊಗೊಂಡು ಇವಾಗ ಯಾವಾಗಾದ್ರೂ ಫಂಕ್ಷನ್ಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಿತ್ತಿದೆ ಸೀರೆಗೆ. ಪೀಸ್ ತಗೊಳ್ಳೋಣ, ರೆಡಿಮೇಡ್ ಬ್ಲೌಸ್ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಈ ಸೀರೆಗೂ ಮತ್ತು ಈ ಸೀರೆಗೆ, ಎರಡು ಸೀರೆಗೂ ಬ್ಲೌಸ್ ತೊಗೊಬೇಕು. ಅಂದರೆ ಅವಾಗ ಹೊಲ್ಸಿರ್ತೀವಲ್ವ, ಅಷ್ಟು ಪರ್ಫೆಕ್ಟ್ ಇರಲ್ಲ ಅನಿಸುತ್ತೆ. ಯಾಕೆಂದರೆ ಮಕ್ಕಳೆಲ್ಲ ಆದಮೇಲೆ ಬ್ಲೌಸೆಲ್ಲ ಹಿಂದೆಗಡೆ ಅಷ್ಟು ಚೆನ್ನಾಗಿ ಕೂರಲ್ಲ, ಅಂದರೆ ಮೇಲ್ಗಡೆ ಹೋಗುತ್ತೆ. ಹಂಗಾಗಿ ಇದನ್ನು ಚೇಂಜ್ ಮಾಡಬೇಕು. ಅದಕ್ಕೋಸ್ಕರ ಬ್ಲೌಸ್ ಪೀಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ರೆಡಿ ಬ್ಲೌಸು ಸಿಗುತ್ತೆ, ಹೋಗ್ಬಿಟ್ಟು ಚೆಕ್ ಮಾಡಬೇಕು. ಅದಕ್ಕೋಸ್ಕರ ನಾನು ಬ್ಲೌಸ್ ಬೇಕು ನೋಡೋಣ ಅಂತ ಹೇಳ್ಬಿಟ್ಟು ತೆಗೆದ್ನಲ್ಲ, ಹಾಗಾಗಿ ಇದು ಮಾಡಿದ್ದು. ಇದೊಂದು ಸೀರೆ. ಇದೂ ನೋಡಿ, ಇದು ಮೆಂತ್ಯ ಕಲರು. ಇದು ನಮ್ಮ ಅಣ್ಣನ ಮದುವೆಲಿ ನಮ್ಮ ಅಮ್ಮರ ಮನೆ ಕೊಡಿಸಿದ್ದು. ನಮ್ಮ ಮಮ್ಮಿ ಮದುವೆ, ನಮ್ಮ ಅಣ್ಣನ ಮದುವೆಲಿ ನಮ್ಮ ಅಮ್ಮರೇ ಕೊಡಿಸಿದ್ದು. ನೋಡಿ, ಇದು ಬಂದು ಮೆಂತ್ಯ ಕಲರು. ಇದು ಒಂಥರ ರೆಡ್, ಮೆರೂನ್ ರೆಡ್ ಥರ ಬರುತ್ತೆ ನೋಡಿ. ಇದು 12,000 ರೂಪಾಯಿ ಸ್ಯಾರಿ. ತುಂಬ ಚೆನ್ನಾಗಿದೆ ಸೀರೆ. ಇದಕ್ಕೆ ಅವ 12,000 ಕೊಟ್ಟಿದ್ದು, ನಮ್ಮ ಅಣ್ಣನ ಮದುವೆಲಿ ಕೊಡಿಸಿದ ಸೀರೆ. ನೋಡಿ, ಚೆನ್ನಾಗಿದೆ. ಇನ್ನೂ ಒಂದೆರಡು ಸೀರೆ ಇದೆ, ಅದು ಊರಲ್ಲಿ ಸೇರ್ಕೊಂಬಿಟ್ಟಿದೆ ನಂದು. ಊರಿಂದ ತೊಗೊಂಬರ್ಬೇಕು. ಇನ್ನೆರಡು ರೇಷ್ಮೆ ಸೀರೆ ಇದೆ, ಊರಲ್ಲಿ ಸೇರಿಕೊಂಡಿದೆ. ಹಾಗಾಗಿ ಈಗ ಏನು ಅಂತಂದರೆ ಸೀರೆಗಳಿಗೆ ನಾನು ಏನು ಹೇಳ್ತೀನಿ ಅಂತಂದರೆ, ನಾವು ರೇಷ್ಮೆ ಸೀರೆ ಉಡಬೇಕು, ಇದೇ ಥರ ತಗೋಬೇಕು ಅಂತ ಹೇಳ್ಬಿಟ್ಟು ನಾವು ತುಂಬ ಬಂಡವಾಳ ಹಾಕ್ತೀವಿ ಸೀರೆಗಳಿಗೆ. ಈಗ ಏನು ಅಂತಂದರೆ ಒಂದು ಸಲ ಉಟ್ಬಿಟ್ರೆ ಇನ್ನೊಂದು ಸಲ ಉಡೋಕೆ ಮನ್ಸು ಬರಲ್ಲ. ಆ ಫಂಕ್ಷನ್ಗೆ ಉಟ್ಟಿದ್ದೆ, ಆ ಮದುವೆಗೆ ಉಟ್ಟಿದ್ದೆ, ಮತ್ತೆ ಇದೇ ನಾವು ಉಟ್ಕೊಳ್ಳೋದಾ ಅನ್ನೋ ಥರ ಏನು ಮಾಡ್ತೀರೋ, ಒಂದೊಂದು ಸಲ ಉಡ್ತೀರ, ಸುಮ್ಮನೆ ಇಟ್ಬಿಡ್ತೀರ. ಇದಕ್ಕೆ ನಾವು 10,000 ರೂಪಾಯಿ ಎಲ್ಲ ಬಂಡವಾಳ ಹಾಕ್ತೀವಿ, ವೇಸ್ಟ್ ಅಂತ ನನಗೆ ಅನಿಸುತ್ತೆ. ಬೇರೆಯವರು ಅಂತಂದರೆ ಏನು ಯಾವಾಗ ಏನಾಗುತ್ತೋ ಗೊತ್ತಿಲ್ಲ, ಇರೋ ಗಂಟ ಚೆನ್ನಾಗಿರಬೇಕು, ಚೆನ್ನಾಗಿ ಒಳ್ಳೆ ಥರ ಒಳ್ಳೆ ಕಾಸ್ಟ್ಲಿ ಹಾಕೋಬೇಕು ಅನ್ನೋ ಒಬ್ಬೊಬ್ಬರು ಅನಿಸಿಕೆ ಇರುತ್ತೆ. ನಾನು ಹೇಳ್ತಾ ಇರೋದು ಸುಮ್ಮನೆ ಈ ಥರ ಬಂಡವಾಳ ಹಾಕ್ಬಿಟ್ಟು ವೇಸ್ಟ್ ಮಾಡ್ತೀವೇನೋ, ಒಂದು ಸಲ ಎರಡು ಸಲ ಉಟ್ಕೊತೀವಿ, ಆಮೇಲೆ ಉಟ್ಕೊಳ್ಳಲ್ಲ, ಸುಮ್ಮನೆ ಒಂದು ಮೂಲೆಗೆ ಹಾಕ್ಬಿಡ್ತೀವಿ ಅಂತ ನಾನು ಅನ್ಕೊತಿರ್ತೀನಿ. ಹಾಗಾಗಿ ನಾನು ಅಂದ್ಕೊಂಡಿರೋದು ನಿಮ್ಗೆ ಹೇಳಿದೆ, ನಿಮ್ಗೆ ಏನು ಅನ್ಸುತ್ತೋ ಗೊತ್ತಿಲ್ಲ. ಕೆಲವರು ಇದೇ ಥರ ರೇಷ್ಮೆ ಸೀರೆನೇ ಉಡಬೇಕು ಅಂತ ಒಂದೊಂದು ಫಂಕ್ಷನ್ಗೂ ರೇಷ್ಮೆ ಸೀರೆನೇ ತಗೋತಾರೆ. ಅವ್ರವ್ರು ಅಂದರೆ ಅವ್ರಿಗೆ ಅವ್ರಿಗೆ ಇಷ್ಟಪಟ್ಟಂಗೆ ಅವರು. ನಾನು ಅಂದ್ಕೊಳ್ಳೋದು ಏನು ಅಂದರೆ ಒಂದು ಸಲ ಉಡ್ತೀವಿ, ಎರಡು ಸಲ ಉಡ್ತೀವಿ, ಇಟ್ಟು ಜಾಗದಲ್ಲಿ ಹಾಳಾಗ್ಬಿಡುತ್ತೆ, ಕಟ್ಟಾಗ್ಬಿಡ್ತದಲ್ಲ, ಅದಕ್ಕೋಸ್ಕರನೇ ಸುಮ್ಮನೆ ಬಂಡವಾಳ ಏನಕ್ಕೆ ಹಾಕಬೇಕು. ಈಗ 10,000 ರೂಪಾಯಿಗೆ 15,000 ರೂಪಾಯಿಗೆ ರೇಷ್ಮೆ ಸೀರೆ 50,000 ಲಕ್ಷಾನುಗಟ್ಟಲೆ ತೊಗೊತಾರೆ. ಅಷ್ಟು ಬಂಡವಾಳ ಹಾಕೋದು ಬದಲು ಒಂದು 3,000ದಿಂದ 4,000ದೊಳಗೆ ಚೆನ್ನಾಗಿರೋ ಸಿಗುತ್ತೆ. ಬ್ಲೌಸ್ ಅಂತೂ ಸೂಪರಾಗಿ ಹೊಲ್ಸ್ಕೊಂಡ್ರೆ ಆ ಸೀರೆನೇ 15,000 ಸೀರೆ ಜೊತೆಗೆ ಉಟ್ಕೊಂಡ್ರೆ ಅಷ್ಟು ಇದೇ ಗ್ರ್ಯಾಂಡ್ ಅನ್ನೋ ಥರ ಕಾಣಿಸಿದೆ. ನಾವು ಬ್ಲೌಸ್ನ ಯಾವ ಥರ ಸ್ಟಿಚ್ ಮಾಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ ಅನ್ನೋದನ್ನ ನಾನು ಹೇಳ್ತಾ ಇರೋದು. ನೋಡಿ, ಇದು ನಮ್ಮ ಅಣ್ಣನ ಮದುವೆಲಿ ತೊಗೊಂಡಿದ್ದ ಸೀರೆ. ಚೆನ್ನಾಗಿದೆಯಾ ಸೀರೆ ನೋಡಿ, ಬಾರ್ಡ್ರು ನೋಡಿ. ಇದು ನಮ್ಮ ಅಣ್ಣನ ಮದುವೆ ಸೀರೆ. ಬಟ್ಟೆಗಳಿಗೆ ಸುಮ್ಮನೆ ಬಂಡವಾಳ ಹಾಕೋದು, ಹಾಕೋದು, ಇಡೋದು ಅಷ್ಟೇ ಕೆಲಸ.
ಇದು ಈಗೊಂದು 6 ವರ್ಷ 7 ವರ್ಷದಲ್ಲಿ ಅನಿಸುತ್ತೆ. ಅವಾಗೆಲ್ಲ ಇವು ಒಂಥರ ಚೆನ್ನಾಗಿತ್ತು ಟ್ರೆಂಡಿಂಗ್ ಅಂದ್ಬಿಟ್ಟು ಈ ಥರ ಅವಾಗ ತೊಗೊಂಡಿದ್ದು ಸೀರೆ. ನೋಡಿ, ಇವೆಲ್ಲ ಸುಮ್ಮನೆ ಉಡಲ್ಲ, ಮೂಲೆ ಕಾಣಿಸ್ಬಿಟ್ಟು ಇಟ್ಟಿರ್ತೀವಿ, ಯಾವಾಗ ಬೇಕು ಅವಾಗ ನೋಡ್ತೀನಿ. ನೋಡಿ, ಏನು ಅಂತಂದರೆ ಇವುಗಳನ್ನ ಇಟ್ಟ ಜಾಗದಲ್ಲಿ ಇಟ್ಟರೆ ಬೇಗ ಬಟ್ಟೆ ಹಾಳಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು, ಅವಾಗವಾಗ ನೋಡ್ತಾ ಇರಬೇಕು. ನೋಡಿ, ಇದೊಂದು ಸೀರೆ ನಾನು ಜಾಸ್ತಿ ತೋರಿಸ್ತಾ ಇಲ್ಲ, ಸುಮ್ಮನೆ ಬಟ್ಟೆ ಫೋಲ್ಡ್ ಮಾಡ್ತಿದ್ನಲ್ಲ, ಹಾಗಾಗಿ ಸುಮ್ಮನೆ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ಕೊಂಡೆ. ಇದು ನಮ್ಮ ಅಮ್ಮನ ಮನೆ ಗೃಹ ಪ್ರವೇಶಕ್ಕೆ ಕೊಡ್ಸಿದ ಸೀರೆ. ಇದು ಬಂದು ಯಾವ ಥರ ಅಂದರೆ ನೇಯ್ತಾರೆ ಗೊತ್ತಾ, ಬಟ್ಟೆ ನೇಯಿಸ್ತಾರಲ್ಲ, ಅಲ್ಲಿ ತೊಗೊಂಡಿದ್ದೀವಿ ಸೀರೆನ. ಅಂದರೆ ನಮ್ಗೆ ಇದೇ ಥರ ಪೀಸ್ ಕೊಟ್ಬಿಟ್ಟು ನಮ್ಗೆ ಇದೇ ಥರನೇ ಬೇಕು ಅಂತ ಹೇಳ್ಬಿಟ್ಟು ಆರ್ಡ್ರ್ ಕೊಟ್ಟು ಬಂದಿದ್ವಿ. ಅವರು ಬಟ್ಟೆ ನೇಕಾರರು ಅಲ್ಲೇ ಡೈರೆಕ್ಟಾಗಿ ತೊಗೊಂಡಿದ್ದು ಸೀರೆ ಇದು. ನೋಡಿ, ಬ್ಲೌಸ್ ಚೆನ್ನಾಗಿ ಹೊಲ್ಸ್ಕೊಂಬಿಟ್ರೆ ಇವೆಲ್ಲ ಸ್ಯಾರಿಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಏನಕ್ಕೆ ತೆಗ್ದೆ ಅಂದರೆ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಬೇಕು, ಹಂಗೋಸ್ಕರ ಇದಕ್ಕೆಲ್ಲ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ. ಇದಕ್ಕೆ ರೇಷ್ಮೆ ಸೀರೆ ಎರಡು ಸೀರೆಗೆ ಅವಾಗ ತೊಗೊಂಡಿದ್ದಲ್ವ, ಅದಕ್ಕೆ ಬ್ಲೌಸ್ನ ರೆಡಿಮೇಡ್ ತೊಗೊಳ್ಳೋದು ಇಲ್ಲ ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸೋದು ಅನ್ನೋದನ್ನ ನೋಡ್ತಾ ಇದ್ದೀನಿ. ಹಾಗಾಗಿ ನಾನು ಇವತ್ತು ಬಟ್ಟೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ, ಅದಕ್ಕೆ ಸೀರೆಗಳು ಏನಾಗಿದೆ ಅಂತ ಚೆಕ್ ಮಾಡೋಣ ಅಂತ ಓಪನ್ ಮಾಡಿದೆ. ಆಲ್ರೆಡಿ ನಂದು ಒಂದು ಸೀರೆ ಹರಿದೇ ಹೋಯ್ತು, ಅದನ್ನು ತೋರಿಸ್ಬೇಕಿತ್ತು ನಿಮಗೆ, ಹರಿದೋಯ್ತು. ನಮ್ಮ ಹುಡುಗಿ ಏನು ಮಾಡೋದು, ಲೆಹಂಗಾ ಹೊಲ್ಸ್ಕೊತೀನಿ ಅಂತ ಹೇಳ್ಬಿಟ್ಟು ಅದನ್ನು ತೆಗ್ದಿಕ್ಕಿದ್ದಾಳೆ. ಹೊಲ್ಸ್ಕೊಂಡ್ರು ಪ್ರಯೋಜನ ಇಲ್ಲ, ಯಾಕೆಂದರೆ ಬಟ್ಟೆ ಎಲ್ಲ ಚುಕ್ಕಿ ಚುಕ್ಕಿ ಥರ ಆಗಿಬಿಟ್ಟಿದೆ. ಇಟ್ಟ ಜಾಗದಲ್ಲಿ ಇಡಬೇಡಿ ಯಾರು, ಆವಾಗವಾಗ ಚೆಕ್ ಮಾಡ್ತಾಯಿರಿ ಅಂತ ಹೇಳ್ತೀನಿ ಈ ವಿಡಿಯೋ ಮೂಲಕ. ಹಾಗಾಗಿ ಸೀರೆಗಳು ಎಷ್ಟು ತೊಗೊಂಡ್ರು ಸಾಲಲ್ಲ, ಹೆಣ್ಮಕ್ಳಿಗೆ ಆಸೆ ಇದ್ದೇ ಇರ್ತದೆ ಆ ಥರ ಸೀರೆಗಳು ಈ ಥರ ಸೀರೆಗಳು ಅಂತ ತಗೊಳ್ಳೋದು ತುಂಬ. ಇವೆಲ್ಲ ಅವಾಗ ತೊಗೊತೀವಿ ಸುಮ್ಮನೆ ಆಸೆಗೆ, ಸುಮ್ಮನೆ ಉಡಲ್ಲ ಏನಿಲ್ಲ ಸೀರೆಗಳನ್ನ. ನೋಡಿ, ನಾನಂತೂ ಸೀರೆ ಕಮ್ಮಿ ಉಡೋದು. ಏನಾದರೂ ಮದುವೆ ಇದ್ದರೆ, ಏನಾದರೂ ಫಂಕ್ಷನ್ ಇದ್ದರೆ ಗ್ರ್ಯಾಂಡ್, ಅಷ್ಟು ಬಿಟ್ಟರೆ ನಾನು ಮಧ್ಯದಲ್ಲಿ ಸ್ಯಾರಿ ಎಲ್ಲ ಉಡಲ್ಲ, ಜಾಸ್ತಿ ಡ್ರೆಸ್ಗಳೇ ನಾನು ಹಾಕೋದು. ಹಾಗಾಗಿ ಸೀರೆಗಳೆಲ್ಲ ಉಡೋದಿಲ್ಲ, ಸುಮ್ಮನೆ ತಗೊಳ್ಳೋದು ಇಡೋದು. ಈ ಥರ ಅಂದರೆ ಫಂಕ್ಷನ್ಗಳಾಗುತ್ತೆ ಅಂತ ಈ ಥರ ತೊಗೊಳ್ಳೋದು. ನನ್ನ ಹತ್ರ ಜಾಸ್ತಿ ಫ್ಯಾನ್ಸಿ ಸೀರೆಗಳಿರೋದು. ಅಂದರೆ ನನಗೆ ಫ್ಯಾನ್ಸಿ ಸೀರೆಗಳು ಅಂತಂದರೆ ತುಂಬಾ ಇಷ್ಟ. ಅವು ಅಷ್ಟೇ, ಅವೇನು ಕಮ್ಮಿ ಇಲ್ಲ, 5,000ದಿಂದ 6,000 ಆ ಥರ ಎಲ್ಲ ಇರುತ್ತೆ. ಆ ಥರ ಹಾಕಿ ತೊಗೊಂಡ್ರೆ ಏನು ಅಂತಂದರೆ ನಾನು ಸಣ್ಣ ಇರೋದ್ರಿಂದ ಇನ್ನೂ ಸಣ್ಣಗೆ ಕಾಣಿಸ್ತೀನಿ. ಈ ಥರ ತೊಗೋ ಅಂತ ಇರ್ತಾರೆ ಯಾವಾಗಲೂ. ಈ ಥರ ತೊಗೊಂಡ್ರೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ, ದಪ್ಪ ಕಾಣಿಸ್ತೀಯಾ ಅಂತ ಹೇಳ್ಬಿಟ್ಟು. ಆದ್ರೂ ನನಗೆ ಫ್ಯಾನ್ಸಿ ಸೀರೆನೇ ಇಷ್ಟ. ಅವಕ್ಕೂ ಚೆನ್ನಾಗಿ ಸ್ಟಿಚ್ ಮಾಡಿಸ್ಕೊಂಡ್ರೆ ಬ್ಲೌಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ.